Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತು ನಾವು ಮಾರ್ನಿಂಗೇ ಎದ್ಬಿಟ್ಟು ಟಿಫನ್ ಎಲ್ಲ ಮಾಡಿಕೊಂಡು ನಾವು ಜ್ಯುವೆಲರಿ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. Because ನನ್ನ ಹಸ್ಬೆಂಡಿಂದು ಬರ್ಡೇಗೆ ಗಿಫ್ಟ್ ಕೊಡೋಣ ಅಂತೇಳಿ ಜ್ಯುವೆಲರಿ ಪರ್ಚೇಸಿಗೆ ಹೋಗ್ತಾ ಇದ್ದೀನಿ, gold jewellery ತೊಗೊಳ್ಳೋಣ ಅಂತೇಳಿ. So friends, first of all ಇದು ಬಂದುಬಿಟ್ಟು ನಾವು ಮದುವೆ ಟೈಮಲ್ಲಿ ನನ್ನ ಹಸ್ಬೆಂಡಿಗೆ ಗಿಫ್ಟ್ ಕೊಟ್ಟಿದ್ದು ನಮ್ಮಪ್ಪ ಅಮ್ಮ. ಸೊ 2 ತೊಲದ್ದು ಬ್ರೇಸ್ಲೆಟ್ ಇದೆ, 20 ಗ್ರಾಮ್ಸ್ ಇದೆ ಇದು. ಹಾಗೆ ಡಿಸೈನ್ ಕೂಡ ಚೆನ್ನಾಗೇ ಇದೆ, ಬಟ್ ಯಾಕೋ ಅವ್ರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಆ್ಯಂಡ್ ಡೈಲಿ ಯೂಸಿಗೆ ಕೊಂಡಿ ಎಲ್ಲಾದರೂ ಬಿಚ್ಚೋಗ್ಬಿಟ್ರೆ ಅಂತ ಒಂದು ಭಯ ಇತ್ತು. ಹಾಗಾಗಿ ಫಂಕ್ಷನ್ಸಿಗೆ ಅಷ್ಟೇ ಅವರು ಯೂಸ್ ಮಾಡ್ತಾಯಿದ್ರು. ಹಾಗೆ ತುಂಬ ಗಟ್ಟಿ ಮಾಡಲೇ ಮಾಡಿಸಿದ್ವಿ ಡೈಲಿ ಯೂಸಿಗೆ ಬರಲಿ ಅಂತ. ಬಟ್ ನಮಗೂ ಒಂಥರ ಭಯ ಇತ್ತು, ಕೊಂಡಿ ಎಲ್ಲಾದರೂ ಡೈಲಿ ಯೂಸ್ ಕೆಲಸ ಎಲ್ಲ ಮಾಡಬೇಕಾದ್ರೆ ಬಿಚ್ಚೋಗ್ಬಿಟ್ರೆ ಕಷ್ಟ, ಎಲ್ಲಾದರೂ ಉದುರೋಗ್ಬಿಟ್ರೆ ಗೊತ್ತಾಗಲ್ಲ. ಇವಾಗ ಬೇರೆ ನಿಮಗೆ ಗೊತ್ತಿದೆ ಅಲ್ವಾ gold ರೇಟು ಎಷ್ಟೊಂದು ಜಾಸ್ತಿ ಆಗಿಬಿಟ್ಟಿದೆ ಅಂತೇಳಿ. ಸೊ ಹಾಗಾಗಿ ಅವರು ಬೇಡ, ನನಗೆ ಕಡ ತುಂಬಾ ಇಷ್ಟ, ಕಡ ಆದರೆ ಡೈಲಿ ಯೂಸ್ ಮಾಡ್ತೀನಿ ಅಂತ ಹೇಳಿದರು. ಹಾಗೆ ಇದು ಬಂದುಬಿಟ್ಟು ಗೋಲ್ಡ್ ಚೈನು, ಗೋಲ್ಡ್ ಚೈನ್ ಸರ ಇದು ಅಷ್ಟೇ 20 ಗ್ರಾಮ್ಸ್ ಇದೆ. ಇದು 2 ತೊಲ, ಇದು 2 ತೊಲ, ಹಾಗೆ 1 ತೊಲದ್ದು ಉಂಗುರ ಕೊಟ್ಟಿದ್ದರು ಮದುವೆ ಟೈಮಲ್ಲಿ. ಈಗ ಇದನ್ನು ಹಾಕೋಣ ಅಂತ ಡಿಸೈಡ್ ಆದ್ವಿ. ಇದು ಅಷ್ಟೇ ಡೈಲಿ ಯೂಸ್ ಮಾಡಿದರೂ ಕಟ್ಟಾಗೋಯ್ತಿದು ಚೈನು. ಹಾಗಾಗಿ ಸುಮ್ಮನೆ gold ಇದ್ದರೂ ಹಾಕ್ಕೊಳ್ಳೋಕೆ ಆಗಲಿಲ್ಲ ಅಂದರೆ ಸುಮ್ಮನೆ ಇಟ್ಟಿಟ್ಟು ಏನು ಪೂಜೆ ಮಾಡೋದಾ ಅಂತೇಳಿ ಆಯಿತು. ಅವ್ರಿಗೆ ಇಷ್ಟ ಆಗಿರೋ ಥರನೇ ಈ ಸಲ ಹೇಗೋ ಅವ್ರದ್ದು 30 ವರ್ಷದ್ದು ಬರ್ಡೇ ಇದೆ, ಹಾಗಾಗಿ ಈ ಟೈಮಲ್ಲಿ ಕೊಟ್ಟರೆ ಅದೊಂದು ನೆನಪಿರುತ್ತೆ ಈ ಗಿಫ್ಟು ಕೊಟ್ಟರೆ ಅಂತೇಳಿ ನಾನು ನಮ್ಮ ಮಮ್ಮಿ ಡ್ಯಾಡಿ ಹತ್ರ ಮಾತಾಡಿ ಅವರಿಗೆ ಒಪ್ಪಿಸ್ದೆ. ಅವರು ಸಹ ಹೌದು ಸರಿ ಗಿಫ್ಟ್ ಕೊಡೋಣ ಅಂತೇಳಿ ಅವರು ಒಪ್ಕೊಂಡ್ರು. ಸೊ ಫ್ರೆಂಡ್ಸ್, ಈಗ ನಾನು ಹಾಗೆ ನಮ್ಮ ಮಮ್ಮಿ ಡ್ಯಾಡಿ 3 ಜನನೂ ಸೇರಿ ಇವ್ರಿಗೆ ಗಿಫ್ಟ್ ಕೊಡೋಣ ಅಂತೇಳಿ ಡಿಸೈಡ್ ಆದ್ವಿ. ಸೊ ಹಾಗಾಗಿ ಸರ್ಪ್ರೈಸ್ ಗಿಫ್ಟ್ ಕೊಡೋಕ್ಕೆ ನನಗೆ ತುಂಬಾ ಇಷ್ಟ. ಬಟ್ ಈಗ ಸರ್ಪ್ರೈಸ್ ಗಿಫ್ಟ್ ಕೊಡೋಕ್ಕೆ ಬರಲ್ಲ, ಯಾಕಂದರೆ ಸೈಜ್ ಎಲ್ಲ ತಗೊಳ್ಬೇಕಾಗುತ್ತೆ. ಹಾಗಾಗಿ ಮುಂಚೆನೇ ಹೇಳಿಬಿಟ್ವಿ, ಸೈಜ್ ಎಲ್ಲ ಮತ್ತೆ ಗೊತ್ತಾಗೋದಿಲ್ಲ ಅಂತೇಳಿ. ಹಾಗಾಗಿ ಹೊರಟ್ವಿ. ಹಳೇ ಮಾಡಲ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ, ಡಿಸೈನ್ ಯಾವ ರೀತಿ ಇತ್ತು ಅಂತೇಳಿ. ಹಾಗೆ ಮತ್ತೆ ಇದು ಹಾಕ್ಬಿಡ್ತೀವಲ್ಲ, ನನಗೂ ಸಹ ನೆನಪಿಗೆ ಇರಲ್ಲ ಅಂತೇಳಿ ಒಂದು ವ್ಲಾಗ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಒಂದೇ ಒಂದು ವರ್ಷ ಆಗಿದೆ ಅಷ್ಟೇ, ಮತ್ತೆ ಇದನ್ನು ಹಾಕಬೇಕಂದ್ರೆ ತುಂಬಾ ಬೇಜಾರು ಆಗ್ತಾಯಿದೆ. ಈಗ ಎಲ್ಲರೂ ಹಾಗೇನೋ ಏನೋ ಗೊತ್ತಿಲ್ಲ, ಮದುವೆ ಟೈಮಲ್ಲಿ ತುಂಬ ಗಡಿಬಿಡಿ, ಹಾಗೆ ಎಲ್ಲರ ಡಿಸಿಷನ್ನು ಸಹ ಕೇಳಬೇಕಾಗುತ್ತೆ, ಒಬ್ರದ್ದೇ ಡಿಸಿಷನ್ ತಗೊಳಕ್ಕಾಗಲ್ಲ ಡಿಸೈನು. ಹಾಗಾಗಿ ಆ ಟೈಮಲ್ಲಿ ಎಲ್ಲರೂ ಗಜಿಬಿಜಿ ಮಾಡಿಕೊಂಡು ಈ ರೀತಿ ಸೆಲೆಕ್ಟ್ ಆಗೋಯ್ತು.
ನೋಡಿ, ಇವಾಗ ಎಷ್ಟು ಪ್ರಾಬ್ಲಮ್ ಆಗಿದೆ. ಆಮೇಲೆ ಇಷ್ಟ ಆಗಲಿಲ್ಲ ಅಂದರೆ ಈಗ ಒಂದೇ ವರ್ಷಕ್ಕೆ ಇದನ್ನು ಮುರ್ಸಿ ಮಾಡಿಸೋದು ಅಂದರೆ ತುಂಬಾ ಅಮೌಂಟು ಜಾಸ್ತಿ ಆಗಿಬಿಡುತ್ತೆ. ಹಾಗೆ ಚೈನ್ ಸರ ಇದು ಹೊಸ ಡಿಸೈನೇ, ಆದರೆ ಡೈಲಿ ಯೂಸಿಗೆ ಬರಲ್ಲ ಅಂತ ಅವರು ಅಂಗಡಿಯವರು ಮುಂಚೆನೇ ಹೇಳಬೇಕಾಗಿತ್ತು, ನಮಗೆ ಹೇಳಿಲ್ಲ ಅವರು. ಹಾಗೆ ಇದು ಬ್ಲ್ಯಾಕ್ ಆಗಿಬಿಟ್ಟಿದೆ, ಪ್ಯೂರಿಟಿ ಇಲ್ಲ ಇದು gold. 85 ಅಂದರೆ ನಾವು KDM ಮಾಡಿಸಿದ್ದು, ಡೈಲಿ ಯೂಸಿಗೆ ಬಾಳಿಕೆ ಬರುತ್ತೆ ಅಂತೇಳಿ ಹೇಳ್ತಾರಲ್ಲ, ಹಾಗಾಗಿ ನಾವಂತೂ ದೊಡ್ಡ ಮೋಸನೇ ಹೋಗಿದ್ದೀವಿ ಅಂತಲೇ ಹೇಳ್ಬೋದು. ನಿಮ್ಮ ಜೊತೆ ಲಾಸ್ಟಲ್ಲಿ ನಾನು ಅದನ್ನು ಸಹ ಶೇರ್ ಮಾಡ್ಕೊಂಡಿದ್ದೀನಿ. ಮದುವೆ ಟೈಮಲ್ಲಿ ನನ್ನ ಹಸ್ಬೆಂಡಿಗೆ 5 ತೊಲ ಮಾಡಿಸ್ಕೊಂಡು, ಹಾಗೆ ನಮ್ಮ ಡ್ಯಾಡಿ ಕೂಡ 5 ತೊಲ ನನ್ನ ಮದುವೆ ಟೈಮಲ್ಲಿ ಅವರಿಗೂ ಮಾಡಿಸ್ಕೊಂಡಿದ್ರು. ಅವರು ಬಳೆ ಮಾಡಿಸ್ಕೊಂಡಿದ್ದಾರೆ, ಅದು ತುಂಬ ಚೆನ್ನಾಗಿದೆ ಬಳೆ ಹಾಗೆ ಚೈನ್ ಸರ. ಸೊ ಇದು ಇಷ್ಟ ಆಗಲಿಲ್ಲ, ಎರಡೂ ಇಷ್ಟ ಆಗಲಿಲ್ಲ. ಒಂದಂತೂ ಕಟ್ಟಾಗೋಯ್ತು, ಇನ್ನೊಂದು ಡಿಸೈನ್ ಇಷ್ಟ ಆಗಿಲ್ಲ, ಹಾಗಾಗಿ ಹೊರಟ್ವಿ. ಸೊ ಫ್ರೆಂಡ್ಸ್, ಅದಕ್ಕೆ ನೀವು gold ತೊಗೋಬೇಕಾದ್ರೆ ಮುಂಚೆನೇ ಒಂದಲ್ಲ 2 ದಿನ ಆಗಲಿ 3 ದಿನ ಆಗಲಿ ಹೋಗೋಣ. ಪೆಟ್ರೋಲ್ ಚಾರ್ಜ್ ಏನು ಹೋದರೆ ಹೋಗಲಿ, ಆದರೆ ತುಂಬ ದುಬಾರಿ. 3 ಲಕ್ಷ 4 ಲಕ್ಷದ ಬಂಗಾರ ಮತ್ತೆ ಚೇಂಜ್ ಮಾಡಿಸ್ಬೇಕು ಅಂದರೆ ಮೇಕಿಂಗ್ ಚಾರ್ಜಸ್ಸು GSTಗೆ ಎಷ್ಟೊಂದು ಆಗುತ್ತೆ ಅಂದರೆ ಅದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಇವತ್ತು ವ್ಲಾಗಲ್ಲಿ. ಫ್ರೆಂಡ್ಸ್, ಫಸ್ಟು ಅಮಾವಾಸ್ಯೆ ದಿನ ಆಗಿತ್ತು, ಹಾಗಾಗಿ ನಾವು ಗಣೇಶ ಟೆಂಪಲ್ಲಿಗೆ ಹೋಗಿಬಿಟ್ಟೆ ಹೋಗೋಣ ಅಂತೇಳಿ ಹೋದ್ವಿ. ತುಂಬ ದಿನ ಆಗಿತ್ತು ಈ ಟೆಂಪಲ್ಲಿಗೆ ಬಂದು. ನನಗಂತೂ ತುಂಬ ಫೇವ್ರೆಟ್ ಗಾಡ್ ಅಂತಲೇ ಹೇಳ್ಬೋದು. ನೀವು ಯಾರಾದರೂ ದಾವಣಗೆರೆಯವರು ಈ ವ್ಲಾಗ್ನ ನೋಡ್ತಾ ಇದ್ದರೆ ಅಥವಾ ಈ ಟೆಂಪಲ್ ಯಾವುದು ಅಂತ ನಿಮ್ಗೆ ಗೊತ್ತಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇದು ನನ್ನ ಫೇವ್ರೆಟ್ ಗಾಡು. ನಾನು ಓದ್ತಾ ಇರುವಾಗ ಸೋಮವಾರ ತಪ್ಪದೆ ಒಂದಿನನೂ ಮಿಸ್ ಮಾಡಿ, ಒಂದು ವಾರನೂ ಮಿಸ್ ಮಾಡದೆ ಸೋಮವಾರ ಕಂಪಲ್ಸರಿ ನಾನು ಟೆಂಪಲ್ಲಿಗೆ ಹೋಗ್ತಾ ಇದ್ದೆ. ಅಷ್ಟು ನಂಬಿಕೆ ಇದೆ ನನಗೆ ಈ ದೇವ್ರ ಮೇಲೆ. ಈ ದೇವರಿಂದನೇ ನನಗೆ ಒಳ್ಳೆ ಮಾರ್ಕ್ಸು, ಒಳ್ಳೆ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಅಷ್ಟು ನಂಬ್ಕೊಂಡಿದ್ದೆ ಈ ದೇವ್ರನ್ನ. ಹಾಗೆ ಈ ವರ್ಷ ಗಾಡಿ ಪೂಜೆ ಸ್ಟಾರ್ಟಿಂಗು ಎಲ್ಲೂ ಟೆಂಪಲಲ್ಲಿ ಮಾಡಿಸಿದ್ದಿಲ್ಲ, ಹಾಗಾಗಿ ಮಾಡಿಸೋಣ ಅಂತೇಳಿ ಮಾಡಿಸ್ತಾ ಇದ್ದಾರೆ. ಈ ವರ್ಷದ ಮೊದಲನೇ ಸಲ ನಾವು ಗಾಡಿ ಪೂಜೆ ಅಮಾವಾಸ್ಯೆ ಆಗಿರೋದ್ರಿಂದ ಗಾಡಿ ಪೂಜೆ ಮಾಡಿಸೋಣ ಅಂತೇಳಿ ಮಾಡಿಸ್ತಾ ಇದ್ದೀವಿ. ಅದೆಲ್ಲ ನಿಂಬೆಹಣ್ಣೆಲ್ಲ ಇಟ್ಬಿಟ್ಟು ತುಳಿಸ್ತಾರಲ್ಲ ಆ ಥರ. ಈ ವರ್ಷದಲ್ಲಿ ಫಸ್ಟ್ ಟೈಮ್ ಗಾಡಿ ಪೂಜೆ ಆಗ್ತಾ ಇರೋದು, ತುಂಬಾ ಖುಷಿ ಇದೆ ಫ್ರೆಂಡ್ಸ್. ಈ ಗಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವು VRL ಆಫೀಸಿಗೆ ಹೋದ್ವಿ. ಇದು ಬಂದುಬಿಟ್ಟು VRL ಆಫೀಸಿಗೆ ನಾವು ಅಕ್ಕಿ ಮೂಟೆ ಹಾಕೋದಕ್ಕೆ ಅಂತ ಹೋಗಿದ್ವಿ. Because ಬೆಂಗಳೂರಿಗೆ ನಾವು ಯಾವಾಗಲೂ ಕಳಿಸ್ತಾ ಇರ್ತೀವಿ. ಮತ್ತು ಅವರಿಗೆ ಅಂಗಡಿಯಲ್ಲಿ ಕೊಂಡ್ಕೊಂಡಿರೋ ಅಕ್ಕಿ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ನಾವು ಸೊ ಬೆಳಿತೀವಲ್ಲ, ಹಾಗಾಗಿ ನಾವು ಕಳ್ಸೋದಕ್ಕೆ ಅಂತೇಳಿ ಹೋಗಿದ್ದರು. ನಾನು ಫಸ್ಟ್ ಟೈಮ್ ನೋಡಿದ್ದು VRL office, ತುಂಬಾ ಚೆನ್ನಾಗಿದೆ. ಹಾಗೆ gold ಪರ್ಚೇಸಿಗೆ ಅಂತೇಳಿ ಫಸ್ಟಿಗೆ ಹೋದ್ವಿ. ಈಗ ಸ್ವಲ್ಪ ಇಯರಿಂಗ್ ನೋಡೋಣ, ನಮ್ಮ ಮಮ್ಮಿಗೆ ಏನಾದರೂ ಗಿಫ್ಟ್ ಕೊಡೋಣ, ಅವ್ರದ್ದು 50 ವರ್ಷದ ಬರ್ಡೇ ಇದೆ ಅಂತೇಳಿ ನೋಡ್ತಾ ಇದ್ದೆ. ಫ್ರೆಂಡ್ಸ್, ನಾನು ಎಲ್ಲರೂ ಏನು ಹೇಳ್ತಾ ಇದ್ದರು ಅಂತ ಹೇಳಿದರೆ, ಹಳೇ ಅಂಗಡಿಯಲ್ಲಿ ನಾವು ಎಲ್ಲಿ ಬಂಗಾರ ಮಾಡಿಸಿದ್ವಲ್ಲ ಒಂದು ವರ್ಷದ ಮುಂಚೆ, ಅದೇ ಅಂಗಡಿಗೆ ಹೋದ್ವಿ. ಅದನ್ನು ಹಾಕಿಬಿಟ್ಟು ಹೊಸ್ದಾಗಿ ಮಾಡ್ಸೋಣ, ಇನ್ನು ಅರ್ಧ ತೊಲ ಎಕ್ಸ್ಟ್ರಾ ಆ್ಯಡ್ ಮಾಡಿ 3 ತೊಲದ್ದು ಕಡ ಮಾಡ್ಸೋಣ, ಯಾಕಂದರೆ ಡೈಲಿ ಯೂಸ್ಗೆ ಬಾಳಿಕೆ ಬರೋಲ್ಲ ಕಡಿಮೆದಾದರೆ ಕಡ. ಹಾಗಾಗಿ 3 ತೊಲದ ಕಡ ಹಾಗೆ 1.5 ತೊಲದ ಚೈನ್ ಸರ ಮಾಡ್ಸೋಣ, 4 ತೊಲ ಕೊಟ್ಟು 4.5 ತೊಲ ಮಾಡ್ಸೋಣ ಅಂತ ಡಿಸೈಡ್ ಆಗಿದ್ವಿ. ಬಟ್ ತುಂಬಾ ಮೋಸ ಅಂದರೆ ಮೋಸ, ಏನಂತ ನಮಗೆ ಇವತ್ತು ಡೆಫಿನೆಟ್ಲಿ ಅರ್ಥ ಆಯಿತು. ನೆಕ್ಸ್ಟು ನಾವು ಅಲ್ಲಿಂದ ಜಾಯಲುಕಸಿಗೆ ಹೋಗಿ ಅಲ್ಲಿ ಡಿಸೈನ್ ಸೆಲೆಕ್ಟ್ ಮಾಡಿ ಕರಗ್ಸೋದಕ್ಕೆ ಅಂತ ಕೊಟ್ವಿ. ನೋಡಿ ಫ್ರೆಂಡ್ಸ್, ಕರಗಿಸ್ತಾ ಇದ್ದಾರೆ. ಕರಗಿಸಿದ ಮೇಲೆ ಗೊತ್ತಾಯಿತು ಆ ಅಂಗಡಿ ಬಂಡವಾಳ ಏನು ಅಂತ. 85 ಅಂತೇಳಿ ನಮಗೆ ಮಾಡಿಕೊಟ್ಟಿದ್ದಾರೆ. ಪ್ಯೂರಿಟಿಯಲ್ಲಿ ಎಷ್ಟು ಕಡಿಮೆ ಬಂತು ಅಂದರೆ ನಿಜ ತುಂಬ ಅಂದರೆ ತುಂಬಾ ಬೇಜಾರಾಗೋಯಿತು ಫ್ರೆಂಡ್ಸ್. ಹಾಗೆ ಎಲ್ಲ ಡಿಸೈನ್ ಎಲ್ಲ ಸೆಲೆಕ್ಟ್ ಮಾಡಿ ನಾವು ಊಟಕ್ಕೆ ಅಂತ ಹೊರಟ್ವಿ. ತುಂಬಾ ಟೈಮ್ ಆಗಿಬಿಟ್ಟಿತ್ತು, 3:30 4 o'clock ಆಗಿತ್ತು. ಸೊ ಊಟಕ್ಕೆ ಅಂತೇಳಿ ನಾವು ಚಿಕನ್ ಮಂಚೂರಿ ತೊಗೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು. ಸರೋವರ್ ಈಟ್ ಆ್ಯಂಡ್ ಪ್ಯಾಕ್ ಹೋಟೆಲಿಗೆ ಹೋಗಿದ್ವಿ, because Sarovar ರಾಯಲಿ ಅಂತ ಅಲ್ಲಿ ನನ್ನ ಫೇವ್ರೇಟು. ಅದು 4 o'clock ತನಕ ಅಷ್ಟೇ ಇರುತ್ತೆ, ಇದಂದರೆ ಎನಿ ಟೈಮ್ ಇರುತ್ತೆ. ನಾವು ಚಿಕನ್ ಮಂಚೂರಿ ತೊಗೊಂಡಿದ್ವಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ನಾನು ಎವ್ರಿ ಟೈಮ್ ಆಂಧ್ರ ಚಿಕನ್ ಬಿರಿಯಾನಿ ತೊಗೊತೀನಿ, ನನಗೆ ಇಷ್ಟ ಇದು. ಆಂಧ್ರ ಚಿಕನ್ ಬಿರಿಯಾನಿ ಜೊತೆಗೆ ನನ್ನ ಫೇವ್ರೇಟ್ ಚಿಕನ್ ಸೂಪ್ ತೊಗೊಂಡಿದ್ದೆ. ಚಿಕನ್ ಸೂಪ್ ಅಂದರೆ ನನಗೆ ತುಂಬಾ ಇಷ್ಟ. ಇದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಸೊ ಫ್ರೆಂಡ್ಸ್, ಇವಾಗ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು, ನಿಜವಾಗ್ಲೂ gold ಪದೇ ಪದೇ ತೊಗೊಳ್ಳಲ್ಲ, ತೊಗೊಳ್ಬೇಕಾದ್ರೇ ಒಳ್ಳೆ ಕ್ವಾಲಿಟಿ ಹಾಗೆ ಒಳ್ಳೆ ಡಿಸೈನ್ ಸೆಲೆಕ್ಟ್ ಮಾಡಿ ತೊಗೊಳ್ಳಿ. ಪದೇ ಪದೇ ಹಾಕೋಕ್ಕಾಗಲ್ಲ, ಹಾಕಿದರೆ ಎಷ್ಟು ಅಮೌಂಟ್ ಡಿಫ್ರೆನ್ಸ್ ಬರುತ್ತಂದರೆ, ಜಸ್ಟ್ ನೋಡಿ, ನಾವು 4 ತೊಲ ಹಾಕಿ 4.5 ತೊಲ ಮಾಡಿಸೋದಕ್ಕೆ 1,27,000 ಅಮೌಂಟ್ ಆಯಿತು. ನಾನೊಂದು 50,000ದಲ್ಲಿ ಆಗುತ್ತೆ ಅಂತೇಳಿ ನಮ್ಮ ಡ್ಯಾಡಿ ಮಮ್ಮಿಗೆ ಹೇಳಿ ಕರ್ಕೊಂಡು ಹೋದೆ. ಪಾಪ ಅವರು ಏನೂ ಅನ್ನಲಿಲ್ಲ, ಮಾಡಿಸೋದೇ ಮಾಡಿಸ್ತೀವಿ ಅಂತ ಸುಮ್ಮನಾದರು. ನಮ್ಮ ಡ್ಯಾಡಿ ದುಡ್ಡಿಲ್ಲದ ಟೈಮಲ್ಲಿ ಒಂಥರ ಅದೇನೋ ಅಂತಾರಲ್ಲ ಹಂಗಾಗೋಯ್ತು. 1,27,000 ಬಿಲ್ಲಾಯಿತು. ತುಂಬಾ ಬೇಜಾರಾಯಿತು. ಫ್ರೆಂಡ್ಸ್, ಹೊಸ ಡಿಸೈನ್ಸ್ ತುಂಬ ಚೆನ್ನಾಗಿದ್ದಾವೆ, ಕಡ ಹಾಗೆ ಚೈನು. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕಂಪ್ಲೀಟಾಗಿ ಡೀಟೇಲಾಗಿ ತೋರಿಸ್ತೀನಿ ನಿಮಗೆ.
Hello friends, welcome back. So ಇವತ್ತು ನಾನು ಒಂದು ಇಂಪಾರ್ಟೆಂಟ್ ಮ್ಯಾಟರ್ ಬಗ್ಗೆ ನಿಮ್ಮ ಹತ್ರ ಡಿಸ್ಕಸ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಸೊ ಅದೇನಪ್ಪ ಅಂತ ಹೇಳಿದರೆ, ನಾನು ನಿನ್ನೆ ನನ್ನ ಹಸ್ಬೆಂಡಿಗೆ gold ಕಡ ಆ್ಯಂಡ್ gold ಚೈನ್ ತೊಗೊಳ್ಳೋಕ್ಕೆ ಅಂತ ಹೋಗಿದ್ವಲ್ಲ, ಸೊ ಇಲ್ಲಿಗೆ 1 ಇಯರ್ ಬ್ಯಾಕ್ ತಾನೇ ನಾವು ಹೊಸದು ಮದುವೆಗೆ ಅಂತೇಳಿ ಜ್ಯುವೆಲರೀಸ್ ತೊಗೊಳ್ಬೇಕಾದ್ರೆ ಮಾಡಿಸಿದ್ವಿ. ಸೊ ಅದು ನಾವು ಮಾಮೂಲಿ ರೆಗ್ಯುಲರಾಗಿ ಒಂದು ಅಂಗಡಿಯಲ್ಲಿ ಪರ್ಚೇಸ್ ಮಾಡ್ತಾಯಿದ್ರು ತುಂಬ ಹಿಂದಿನ ಕಾಲದಿಂದನೂ. ಸೊ ಟ್ರಸ್ಟೆಡ್ ಅಂತೇಳಿ ನಾವು ಅಲ್ಲೇ ಪರ್ಚೇಸ್ ಮಾಡ್ತಾಯಿದ್ವಿ, ನಂಬಿಕೆ ಮತ್ತು ಅವರು ಹಳೆ ಕಾಲದಿಂದನೂ ನಮಗೆ ಗೊತ್ತಿದ್ದಾರೆ ಅಂತ. ಬಟ್ ಅವರೇ ನಮಗೆ ಎಷ್ಟು ಮೋಸ ಮಾಡಿದ್ದಾರೆ ಅಂತ ಹೇಳಿದರೆ, ಸೊ ಫ್ರೆಂಡ್ಸ್, ನೆಕ್ಸ್ಟು ನಾವು ಜಾಯಲುಕಾಸಲ್ಲಿ ಬಂದ್ವಿ. ಫಸ್ಟಿಗೆ ಅದೇ ಅಂಗಡಿಗೆ ಹೋದ್ವಿ. ಇದನ್ನು ತೊಗೊಂಡ್ಬಿಟ್ಟು ಅದು ಟೋಟಲ್ 2 ತೊಲದ್ದು ಚೈನ್ ಸರ ಆ್ಯಂಡ್ 2 ತೊಲದ ಬ್ರೇಸ್ಲೆಟ್, ಟೋಟಲ್ 40 ಗ್ರಾಮ್ಸ್ ಇತ್ತು. ಇದನ್ನು ಹಾಕ್ಕೊಂಡ್ಬಿಟ್ಟು ಇದ್ರ ಮೇಲ್ಗಡೆ ಇನ್ನು ಅರ್ಧ ತೊಲ ಎಕ್ಸ್ಟ್ರಾ ಹಾಕಿ ಮಾಡಬೇಕು. ಸೊ 3 ತೊಲದ್ದು ಕಡ ಬೇಕು ಆ್ಯಂಡ್ 1.5 ತೊಲದ್ದು ಚೈನ್ ಬೇಕು ಅಂತ ಹೇಳಿದ್ವಿ. ಸೊ ಎಷ್ಟಾಗುತ್ತೆ ಏನು ಟೋಟಲ್ ಬಿಲ್ ಮಾಡಿಕೊಡಿ ಅಂತ ಹೇಳಿದ್ವಿ. ಸೊ ಅವರು ಲೆಕ್ಕ ಮಾಡಿಕೊಟ್ರು ನಮಗೆ 1,08,000 ಹಾಕಿದರು. ಸೊ ನನಗೆ ಯಾಕೋ ಮಿಸ್ ಹೊಡೀತು, ಇವರು 1 ಇಯರ್ ಬ್ಯಾಕ್ ತಾನೇ ಇಲ್ಲಿ ಮಾಡಿಸಿದ್ದೀವಲ್ಲ, ಇಷ್ಟಕ್ಕೊಂದು ವೇಸ್ಟೇಜು ಇದನ್ನೆಲ್ಲ ಹಾಕಿದಾರಲ್ಲ, ನಾವು ಎಕ್ಸ್ಟ್ರಾ ಅರ್ಧ ತೊಲ ಅಷ್ಟೇ ಇದಕ್ಕೆ ಆ್ಯಡ್ ಮಾಡೋಕ್ಕೆ ಹೇಳಿರೋದು ಅಂತ ಡೌಟ್ ಬಂತು. ಸೊ ಬಂದ್ವಿ ಎದ್ದು ಜಾಯಲ್ಕಸಿಗೆ ಹೋಗೋಣ ಬಡಡಿ, ಅಲ್ಲಿ ಪ್ಯೂರಿಟಿ ಇರುತ್ತೆ ಆ್ಯಂಡ್ 916 ಆಗುತ್ತೆ. ಆ್ಯಂಡ್ ನಾವು ಹಳೆ ಶಾಪಲ್ಲಿ ತೊಗೊಂಡಿದ್ದು KDM 85 ಕ್ಯಾರೆಟ್ ಗೋಲ್ಡ್ನ ತೊಗೊಂಡಿದ್ದು. ಸೊ ಇವರು ಮತ್ತೆ ತಿರ್ಗಾ 85 ಮಾಡೋದಕ್ಕೇ 1,08,000 ರುಪೀಸ್ ಬಿಲ್ ಹಾಕಿದರು. ಸೊ ನಮ್ಮ gold ರೇಟ್ ಬಂದುಬಿಟ್ಟು 60,750 ರೂಪಾಯಿ ಒಂದು ತೊಲಕ್ಕೆ ನಿನ್ನೆ gold ಪ್ರೈಸ್ ಇತ್ತು. ಸೊ 60,750 ರೂಪಾಯಿ 916ಗೆ. ಇವರು KDMಗೆ 58,000 ಹಾಕಿ ಹಳೆ ಅಂಗಡಿಯವರು 1,08,000 ಬಿಲ್ ಮಾಡಿದರು. ಸೊ ಎದ್ದು ಬಂದ್ವಿ ಜಾಯಲ್ಕಸಲ್ಲಿ. ಅಲ್ಲಿ ಸೇಮ್ ಟು ಸೇಮ್ ಇದೇ ರೀತಿ ಈ ರೀತಿ ಹಾಫ್ ತೊಲ ಹಾಕಬೇಕು. ಸೊ ಮೇಡಮ್ ನೀವು ಫಸ್ಟು ಡಿಸೈನ್ ಸೆಲೆಕ್ಟ್ ಮಾಡಿರಿ, because ಒಂದೊಂದು ಡಿಸೈನ್ಗೆ ಒಂದೊಂದು ಮೇಕಿಂಗ್ ಚಾರ್ಜಸ್ ಇರುತ್ತೆ ಹಾಗಾಗಿ ಅಂತ ಹೇಳಿದರು. ಸೊ ಫಸ್ಟು ಡಿಸೈನ್ ಸೆಲೆಕ್ಟ್ ಮಾಡಿದ್ವಿ. ಹೋಪು ಕರೆಕ್ಟ್ ಸೈಜು ಎಲ್ಲ ನಮ್ಗೆ ಇಷ್ಟ ಆಗುವಂಥದ್ದು ನಮಗೆ ರೆಡಿಮೇಡೇ ಸಿಕ್ತು. ಸೊ ಇವ್ರೇನು ಹೇಳಿದರು ಅಂದರೆ, ಇದು 85 ಓಕೆ ಸ್ಕ್ಯಾನ್ ಮಾಡ್ಕೊಂಡು ಬರ್ತೀವಿ, ಪ್ಯೂರಿಟಿ ಟೆಸ್ಟ್ ಮಾಡ್ತೀವಿ, ಓಕೆ 85 ಇದೆ ಅಂತ ನಾವು ಮುಂಚೆನೇ ಹೇಳಿದ್ದು. ಓಕೆ ಬಿಟ್ವೀನಲ್ಲಿ ಜ್ಯುವೆಲರಿ ಮಧ್ಯಕ್ಕೆ ಸ್ಕ್ಯಾನ್ ಮಾಡ್ಕೊಂಡು ಬಂದರು, 85 ಅಂತಲೇ ಇತ್ತು. ನಮ್ಮ ಹಳೆ ಅಂಗಡಿಯಲ್ಲಿ ಹಳೆ ಬಂಗಾರನ ನಮ್ಮದು 4 ತೊಲಕ್ಕೆ 1,90,000ಕ್ಕೆ ನಾವು ಹಳೆ ಬಂಗಾರನ ಹಾಕ್ಕೊಳ್ತೀವಿ ಅಂತ ಹೇಳಿದರು. ಇನ್ನೂ ಜಸ್ಟ್ 1 ಇಯರ್ ಆಗಿತ್ತು ಅಷ್ಟೇ ಮಾಡಿಸಿ, ಆ್ಯಂಡ್ ಯೂಸೇ ಮಾಡಿದ್ದಿಲ್ಲ, ಅದು ಆಲ್ರೆಡಿ ಫುಲ್ ಬ್ಲ್ಯಾಕ್ ಆಗೋಗಿತ್ತು. ಸೊ ಇಲ್ಲಿ ಜಾಯಲುಕಾಸಲ್ಲಿ ನಿಮ್ಮ ಹಳೆ ಬಂಗಾರನ ನಾವು 2,08,000 ರುಪೀಸ್ಗೆ ಹಾಕ್ಕೊಳ್ತೀವಿ ಅಂತ ಹೇಳಿದರು. 85 ಪ್ಯೂರಿಟಿನೇ ಅಷ್ಟು ಕರಗಿಸಿದಾಗ ಇದ್ದರೆ ಮಾತ್ರ. ಜಾಸ್ತಿ ಪ್ಯೂರಿಟಿ ಇತ್ತು ಅಂದರೆ ನಾವು ಅಮೌಂಟ್ ಕಮ್ಮಿ ಜಾಸ್ತಿ ಮಾಡ್ತೀವಿ, ಕಮ್ಮಿ ಇತ್ತು ಅಂದರೆ ಕಮ್ಮಿ ಆಗುತ್ತೆ ನಿಮ್ಮ ಹಳೆ ಬಂಗಾರ ಹಾಕ್ಕೊಳ್ಳೋದ್ರಲ್ಲಿ ಅಂತ ಹೇಳಿದರು. ಓಕೆ, ಅಲ್ಲಿ ಇನ್ನೂ ಕರಗಿಸ್ದೇ 1,90,000 ಹೇಳಿದರು. ಮತ್ತು KDM ಮಾಡ್ಕೊಳ್ಳೋದಕ್ಕೇ ನಮಗೆ ಎಕ್ಸ್ಟ್ರಾ ಈ 4 ತೊಲದ್ದು ಬಿಟ್ಟು 1,08,000 ಆಗುತ್ತೆ ಅಂತ ಅಲ್ಲಿ ಹಳೆ ಬಂಗಾರದ ಅಂಗಡಿಯಲ್ಲಿ ಹೇಳಿದರು. ಸೊ ಇಲ್ಲಿ ಏನು ಹೇಳಿದರು ಅಂದರೆ, ನಿಮಗೆ ಇನ್ನು ಎಕ್ಸ್ಟ್ರಾ ನೀವು ಎಷ್ಟು ಅಮೌಂಟ್ ಕೊಡಬೇಕಾಗುತ್ತೆ ಅಂದರೆ ನೀವು 1,10,000 ರುಪೀಸ್ ಕೊಡಬೇಕಾಗುತ್ತೆ ಅಂದರು. ಮತ್ತು 916 ಪ್ಯೂರಿಟಿ ಬಂಗಾರ ಓಕೆ ಅಂತ ಹೇಳಿದ್ವಿ. ಆಮೇಲೆ ಹೋದ್ವಿ, ಹೋಗಿ ಇನ್ನೊಂದು ಸ್ವಲ್ಪ ಮುಂದೆ ಇಟ್ಟು ಸ್ಕ್ಯಾನ್ ಮಾಡಿ ಟೆಸ್ಟ್ ಮಾಡಿದರು, ಅಲ್ಲೇ 84 ಬಂತು ಪ್ಯೂರಿಟಿ.
ಕರಗಿಸ್ಬಿಟ್ಟು ನೋಡೋಣ ಅಂತ ಹೇಳಿದರು. ಸದ್ಯ ಅವ್ರು ನಮಗೊಂದು ಒಳ್ಳೆ ಕೆಲಸ ಏನು ಮಾಡಿದರು ಅಂದರೆ, ಚೈನ್ ಸರ ಸಪ್ರೇಟಾಗಿ ಕರಗಿಸಿದ್ರು, ಬ್ರೇಸ್ಲೆಟ್ ಸಪ್ರೇಟಾಗಿ ಕರಗಿಸಿದ್ರು. ಒಂದು ಕರಗಿಸಿದಾದ್ಮೇಲೆ ಪ್ಯೂರಿಟಿ 83 ಬಂತು. ಇನ್ನೊಂದೆಷ್ಟು ಕಡಿಮೆ ಬಂತು ಅಂದರೆ 67 ಬಂತು ಫ್ರೆಂಡ್ಸ್. ನಿಜ ಶಾಕ್ ಆಗೋಯ್ತು. ನಮ್ಮ ಕಣ್ಮುಂದೆನೇ ಕರಗಿಸಿದ್ರು, ನಮ್ಮ ಕಣ್ಮುಂದೆನೇ ಎಲ್ಲ ಟೆಸ್ಟ್ ಮಾಡಿದರು ಕೂಡ ನಮಗೆ 67 ಬಂತು. ಅದಕ್ಕೆ ಅವ್ರು ಹೇಳ್ತಾರೆ, ಹಳೆ ಈಗ ಕೆಲವೊಂದು ಮಾಮೂಲಿ ಓನರು ಅಲ್ಲೇ ಇರ್ತಾರೆ. ಸೊ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ನಾವು ನಿಮಗೆ GST ಹಾಕಲ್ಲ, ಬಿಲ್ ಕೊಡಲ್ಲ, ನಿಮಗೆ ಬಿಲ್ ಬೇಡ ಅಂದರೆ ನಾವು ನಿಮಗೆ GST ಅಮೌಂಟ್ನ ಲೆಸ್ ಮಾಡ್ತೀವಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ಸೊ ಇದೇ ಕಾರಣಕ್ಕೆ ಅವರು ಈ ರೀತಿ ಮೋಸ ಮಾಡಿರ್ತಾರೆ. ಮಧ್ಯಕ್ಕಷ್ಟೇ ಪ್ಯೂರಿಟಿ ಹಾಕಿ ಈ ಕಡೆ ಕಾರ್ನರ್ಸಲ್ಲಿ ಅವರು ತುಂಬಾ ಕಳಪೆ ಮಟ್ಟದ ಬಂಗಾರ ಹಾಕಿರ್ತಾರೆ. ನಾವು ಜಾಯ್ಲುಕ್ಕಸಲ್ಲಿ ತೊಗೊಂಡ್ವಲ್ಲ, ಸೊ ಅಲ್ಲಿ ಹೇಳಿದರು ಟಾಪ್ ಟು ಬಾಟಮ್ ನೀವು ತುದಿಯಿಂದ ಎಲ್ಲೇ ಟೆಸ್ಟ್ ಮಾಡಿದರೂ 916 ಬರುತ್ತೆ, ಕರಗಿಸಿದ್ರು 916 ಬರುತ್ತೆ. ಹಾಗೇನಾದರೂ ನಿಮಗೆ ಬರಲಿಲ್ಲ ಅಂದರೆ ನೀವು ಡೈರೆಕ್ಟ್ ಪೊಲೀಸ್ ಸ್ಟೇಷನಿಗೆ ಹೋಗ್ರಿ, ಕಂಪ್ಲೇಂಟ್ ಕೊಡಿರಿ ನಮ್ಮ ಮೇಲೆ ಅಂತ ಹೇಳಿದರು. ಅಷ್ಟು ಟ್ರಸ್ಟೆಡ್ ಆ್ಯಂಡ್ ನಾವು ನಿಮಗೆ ಬಿಲ್ ಕೂಡ ಕೊಡ್ತೀವಿ ಅಂತ ಹೇಳಿದರು. ಸೊ ಗೊತ್ತಾಯಿತು, ಇನ್ಮೇಲಿಂದ ಈ ರೀತಿ ಮೋಸ ಅಂತೂ ಹೋಗಬಾರ್ದು. ತೊಗೊಂಡ್ರೆ ಒಳ್ಳೆ ಅಂಗಡಿಗಳಲ್ಲಿ ತುಂಬ ಪ್ಯೂರಿಟಿ ಇರೋ ಬಂಗಾರ ತೊಗೋಬೇಕು. ಸೊ ಫ್ರೆಂಡ್ಸ್, ನಾವು ಈಗ 4 ತೊಲ ಕೊಟ್ಬಿಟ್ಟು ಜಸ್ಟ್ ಅರ್ಧ ತೊಲ ಅಷ್ಟೇ ಎಕ್ಸ್ಟ್ರಾ ಹಾಕಿದ್ದು, KDM ಕೊಟ್ಟು ಇನ್ನು ಅರ್ಧ ತೊಲ ಹಾಕಿ ನಾವು 4.5 ತೊಲ ನಾವು 916 gold ಮಾಡಿಸೋದಕ್ಕೆ ಎಷ್ಟು ಬಿಲ್ ಆಗಿದೆ ಅಂದರೆ 1,26,000 ಆಯಿತು. ಸೊ 2 ತೊಲ ಬಂಗಾರ ಬರ್ತಿತ್ತು ಈ ರೇಟಲ್ಲಿ. ಹಳೆ ಬಂಗಾರ ಪ್ಯೂರಿಟಿ ಇರಲಿಲ್ಲದಕ್ಕೆ ನಮಗೆ ನೋಡಿ ಮೇಕಿಂಗ್ ಚಾರ್ಜಸ್ಸು ಇದೆಲ್ಲ ಸೇರಿ ನಮಗೆ 1,26,000 ಎಕ್ಸ್ಟ್ರಾ ಬಿತ್ತು, ಜಸ್ಟ್ ಅರ್ಧ ತೊಲ ಹಾಕಿಸಿ ಮಾಡಿಸೋದಕ್ಕೆ. ಸೊ ಅದಕ್ಕೆ ಫಸ್ಟಿಗೆ ಒಂದೇ ಸಲ ಬಂಗಾರ ತಗೊಳ್ಳೋದು, ಪದೇ ಪದೇ ತಗೊಳ್ಳಲ್ಲ. ದಯವಿಟ್ಟು ಒಳ್ಳೆ ಅಂಗಡಿಗಳಲ್ಲಿ ಹೋಗಿ ಪ್ಯೂರಿಟಿ ಇದೆನಾ ಇಲ್ವಾ ಅಂತೇಳಿ ನೀಟಾಗಿ ಚೆಕ್ ಮಾಡಿ ಒಳ್ಳೆ ಬಂಗಾರ ತೊಗೊಂಡ್ರೆ, ಅದೇ ಆವಾಗಲೇ ನಾವು ಒಳ್ಳೆ ಬಂಗಾರ ತೊಗೊಂಡಿದ್ರೆ ಪ್ಯೂರಿಟಿ ಇರೋದು ನಮ್ಗೆ ಇಷ್ಟಕ್ಕೊಂದು ಅಮೌಂಟ್ ಆಗ್ತಿದ್ದಿಲ್ಲ, ಇನ್ನೂ ನಮಗೆ ಉಳಿತಾಯ ಆಗ್ತಿತ್ತು. ಸೊ ಇವಾಗ 60,750 ರುಪೀಸ್ ಏನಿದೆ ಅದೇ ಪ್ರೈಸ್ಗೆ ತೊಗೊಳ್ತಾ ಇದ್ರು. ಜಸ್ಟ್ ನಮಗೆ ಮೇಕಿಂಗ್ ಚಾರ್ಜಸ್ ಅಷ್ಟೇ ಎಕ್ಸ್ಟ್ರಾ ಬೀಳ್ತಿತ್ತು. ಇನ್ನು ಅರ್ಧ ತೊಲದ ಬಂಗಾರದ ರೇಟ್ ಏನಿದೆ ಅದಷ್ಟೇ ಬೀಳ್ತಿತ್ತು. ಒಂದು 60,000ದಲ್ಲಿ ನಮಗೆ ಬಂದೋಗ್ತಿತ್ತು. ಅದು ಬಿಟ್ಟು 1 to double ಕೊಟ್ಟಂಗೆ ಆಯಿತು ನಾವಿವಾಗ. ಸೊ ಈ ಮೋಸ ದಯವಿಟ್ಟು ನಿಮ್ಮ ಲೈಫಲ್ಲೂ ನಡೆದಿರುತ್ತೆ, ಇದನ್ನೇ ಇವಾಗಲೇ ಸರಿ ಮಾಡ್ಕೊಳ್ರಿ ಅಂತೇಳಿ ಏನೋ ನಮಗೆ ಅನ್ನಿಸ್ತು, ಇದು ಮೋಸ ಹೋಗಿದ್ದೀವಿ ನಾವು ಅಂತೇಳಿ. ಸೊ ಹಾಗಾಗಿ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇರ್ತೀರ ನಿಮಗೆ ಹೆಲ್ಪ್ ಆಗ್ಬೋದು, ನಿಮಗೂ ಇದರಿಂದ ನಾಲೆಜ್. ಕೆಲವು ತುಂಬ ಜನ ಡಿಮೋಟಿವೇಟ್ ಮಾಡ್ತಾರೆ, ಏನಂತ ಹೇಳಿದರೆ 916 ಬಂಗಾರ ಡೈಲಿ ಯೂಸಿಗೆ ಬರಲ್ಲ, ಅದು ತುಂಬಾ ಪ್ಯೂರಿಟಿ ಇರುತ್ತೆ, ಮೆತ್ತಾಗಿರುತ್ತೆ, KDMೇ ತೊಗೋಬೇಕು, KDM ತೊಗೊಂಡ್ರೆ ಡೈಲಿ ಹಾಕ್ಕೊಂಡ್ರು ಕೀಳಲ್ಲ, ಹಾಗೆ ಹೀಗೆ ಅಂತ. ಎಲ್ಲ ಸುಳ್ಳು ಫ್ರೆಂಡ್ಸ್.
KDMಲ್ಲಿ ತುಂಬಾ ಕಾಪರ್ ಮತ್ತು ಬೆಳ್ಳಿ ಸಿಲ್ವರ್ ಮಿಕ್ಸ್ ಮಾಡಿರ್ತಾರೆ. ಬಟ್ ಮೇಕಿಂಗ್ ಚಾರ್ಜಸ್ ಮಾತ್ರ 916ಗೆ ಏನು ಹಾಕಿರ್ತಾರೋ ಇದಕ್ಕೂ ಅದೇ ಹಾಕಿರ್ತಾರೆ. GST ಎಲ್ಲ ಸೇಮ್ ಹಾಕಿರ್ತಾರೆ. ನೀವು ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಹೋಗಿ ಕೇಳ್ತೀರಲ್ಲ, ಅಲ್ಲಿ 916 ಬಿಟ್ಟರೆ ಬೇರೆ ಬಂಗಾರ ಯಾವುದನ್ನು ಮಾಡೋದೇ ಇಲ್ಲ, ಅವರು ಮಾಡಿಕೊಡೋದು ಇಲ್ಲ, ಮಾರೋದು ಇಲ್ಲ. ಸೊ ನಾವೀಗ ಅದು ನೋಡಿ ಪ್ಯೂರಿಟಿ ಇರಲಿಲ್ಲದಕ್ಕೆ ಆ್ಯಂಡ್ 85 ಆದರೂ ಬಂದಿದ್ದಿದ್ರೆ ಓಕೆ. ನಮಗೆ ಎಷ್ಟು ಮೋಸ ಮಾಡಿ ಎಷ್ಟು ಕಳಪೆ ಮಟ್ಟದ್ದು ಹಾಕಿದ್ದಾರೆ. ನಿಜವಾಗ್ಲೂ ಫ್ರೆಂಡ್ಸ್ ತುಂಬ ಅಂದರೆ ತುಂಬಾ ಬೇಜಾರಾಗೋಯ್ತು. ಇನ್ನೊಂದು ಸಲ ಕೈ ಮುಗಿದ್ಬಿಟ್ಟು ತಗೊಂಡ್ರೆ ಒಳ್ಳೆ ಅಂಗಡಿಯಲ್ಲಿ ಪ್ಯೂರಿಟಿ ಇರೋ ಬಂಗಾರನೇ ತೊಗೋಬೇಕು ಅಂತೇಳಿ ಡಿಸೈಡ್ ಆದ್ವಿ. ಸೊ ಆದ್ರೂ ತುಂಬಾ ಬೇಜಾರಾಗ್ತೈತೆ, because ಇಷ್ಟೊಂದು ಅಮೌಂಟು ಎಕ್ಸ್ಟ್ರಾ ಆಗೋಯ್ತಲ್ಲ. ನಾನು 4 ತೊಲ ಇರುತ್ತಲ್ಲ, 4 ತೊಲ ಹಾಕಿಬಿಟ್ಟು ಓಕೆ ಇನ್ನು ಅರ್ಧ ತೊಲ ಹಾಕೋಣ, ಒಂದು 50,000 ಆಗ್ಬೋದು ಎಕ್ಸ್ಟ್ರಾ ಅಂತೇಳಿ ಹೋದ್ವಿ. ಬಟ್ ಏನೇನೋ ಹೋಗಿ ಏನೇನೋ ಆಗೋಯ್ತು. 1,26,700 ಸಮಥಿಂಗ್. ಬಿಲ್ ನೋಡಿ ಹೇಳ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ನಾನು ಹೊಸ ಡಿಸೈನ್ ಯಾವ್ದು ಮಾಡಿಸಿದ್ದೀನಿ, ಯಾವ್ದು ತೊಗೊಂಡಿದ್ದೀನಿ ಅಂತ ಎಲ್ಲ ಡಿಟೈಲಾಗಿ ಕೊಡ್ತೀನಿ, ಅದಕ್ಕೆ ಎಷ್ಟಾಯಿತು ಬಿಲ್ಲು ಏನು ಅಂತ. ಸೊ ಇವತ್ತು ನಾವು ಬಿಡಿಸ್ಕೊಂಬರೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದೊಂದು ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದು ಯಾಕೆ ಅಂದರೆ, ನಮ್ಮ ಥರನೇ ನೀವು ಮೋಸ ಹೋಗಿರ್ತೀರ ತುಂಬ ಜನ. ಸೊ ಇದನ್ನು ಇವಾಗಲೇ ಕ್ಲಿಯರ್ ಮಾಡ್ಕೊಳ್ಳಿ, ಮೈಂಡ್ಸೆಟ್ಟಿಂದ ಅದನ್ನು ತೆಗೆದಾಕ್ಬಿಡ್ರಿ ಅಂತ ಹೇಳೋದಕ್ಕೋಸ್ಕರ ಈ ವಿಡಿಯೋನ ಮಾಡಿದೆ. ಹೋಪ್ ಈ ವಿಡಿಯೋಯಿಂದ ನಿಮಗೆ ಹೆಲ್ಪ್ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇನ್ನೂ ನಾನು ಏನಾದರೂ ಎಕ್ಸ್ಪ್ಲನೇಷನ್ ಮಾಡಿರೋದ್ರಲ್ಲಿ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಇನ್ನೂ ಕ್ಲಿಯರಾಗಿ ನಿಮಗೆ ಯಾವ ರೀತಿ ಅರ್ಥ ಮಾಡಿಸ್ಬೇಕು ಅಂತ ತಿಳ್ಕೊಂಡು ಇನ್ನೊಂದು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. So thank you so much friends, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.